ದಾಸರೆಂದರೆ ಪುರಂದರದಾಸರಯ್ಯ ಎಂದು ತಮ್ಮ ಗುರುವರ್ಯರಿಂದಲೇ ಪ್ರಶಂಸಿಸಲ್ಪಟ್ಟವರು ನಮ್ಮ ಕರ್ನಾಟಕ ಸಂಗೀತದ ಪಿತಾಮಹರಾದಂತಹ ಶ್ರೀ ಪುರಂದರದಾಸರು. ಗುರುವೇ ಒಬ್ಬ ಶಿಷ್ಯನ ಬಗ್ಗೆ ಹೀಗೆ ಹೊಗಳಿದ್ದಾರೆಂದರೆ ಆ ಶಿಷ್ಯ ಎಂಥ ಶಿಷ್ಯನಾಗಿರಬೇಕು ಒಮ್ಮೆ ಯೋಚಿಸಿ ನೋಡಿ. ಆದರೆ ಅವರ ಬಗ್ಗೆ ನಮಗೆಷ್ಟು ತಿಳಿದಿದೆ? ಒಂದು ಅಂದಾಜಿನ ಪ್ರಕಾರ ಪುರಂದರದಾಸರ ಕೃತಿಗಳು ಅರ್ಥಾತ್ ಅವರ ರಚನೆ ಸರಿಸುಮಾರು 4ರಿಂದ 4.75 ಲಕ್ಷದಷ್ಟಿದೆ. ಆದರೆ ನಮ್ಮ ಬಳಿ ಅಂದರೆ ಇಂದು ಅವರ ಅದೆಷ್ಟು ಕೃತಿಗಳು ನಮ್ಮ ಬಳಿ ಉಪಲಬ್ಧವಾಗಿವೆ ಗೊತ್ತಾ? ಒಂದು ಅಂದಾಜಿನ ಪ್ರಕಾರ 10ರಿಂದ 25,000ದ ಆಸುಪಾಸು. ಹಾಗಾದರೆ ಉಳಿದ 4 ಲಕ್ಷದ ಆಸುಪಾಸು ಅವರ ರಚನೆಗಳು? ಇದೇ ವಿಪರ್ಯಾಸ. ನಮ್ಮ ಬಳಿ ಎಂಥ ಸಂಪತ್ತಿದೆ ಎಂದು ನಮಗೇ ಗೊತ್ತಿಲ್ಲ. ಇದ್ದ ಇಂಥ ವ್ಯಾಲ್ಯೂಯಬಲ್ ಸಂಪತ್ತಿನ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ದಾಸಾನುದಾಸರ ರಚನೆ, ಅವರಿಂದ ನಿರ್ಮಿಸಲ್ಪಟ್ಟ ಸಂಕೀರ್ತನೆ ನಾವು ದಿನನಿತ್ಯ ಮನೆ ದೇವಾಲಯಗಳಲ್ಲಿ ಹೇಳ್ತೇವೆ. ಆದರೆ ಅದನ್ನು ನಿರ್ಮಿಸಿದ ದಾಸರ ಬಗ್ಗೆ ನಾವು ಎಂದಾದರೂ ಯೋಚಿಸುತ್ತೇವಾ? ಹೋಗಲಿ, ಅವರ ಬಗ್ಗೆ ಅದೆಷ್ಟು ಮಾಹಿತಿ ನಮಗಿದೆ ಹೇಳಿ? ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಹೀಗೆ ಸಾಲು ಸಾಲು ಅದೆಷ್ಟೋ ದಾಸರು ಈ ಮಣ್ಣಿನ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳ ಉಳಿವಿಗಾಗಿ, ರಕ್ಷಣೆಗಾಗಿ ಅದೆಷ್ಟೋ ಮಹತ್ತಮವಾದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಆದರೆ ಆ ಪೂಜ್ಯ ಹಾಗೂ ಶ್ರೇಷ್ಠ ದಾಸರ ಬಗ್ಗೆ ದಾಖಲಾಗಿರುವ ಮಾಹಿತಿ ತೀರಾ ಕಡಿಮೆ. ಸೊ ಇತಿಹಾಸದ ಪುಟಗಳಲ್ಲಿ ಹೋಗಿ ಹುಡುಕಿ ಇಂಥ ಶ್ರೇಷ್ಠ ಪೂಜ್ಯರ ಬಗ್ಗೆ ತಿಳಿಯುವ, ತಿಳಿಸುವ ನಮ್ಮ ಸಣ್ಣ ಪ್ರಯತ್ನವೇ ಈ ದಾಸವರೇಣ್ಯ ಸರಣಿ. ಇದರ ಮೊದಲ ಸಂಚಿಕೆ ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹರಾದಂತಹ ಪುರಂದರದಾಸರ ಬಗ್ಗೆ. ಒಂದೇ ವಿಡಿಯೋದಲ್ಲಿ ಅವರ ಬಗೆಗಿನ ಮಾಹಿತಿ ನೋಡುವುದು, ತಿಳಿಯುವುದು ಕ್ಲಿಷ್ಟಕರ. ಆದ್ದರಿಂದ ಹಲವು ಭಾಗಗಳಲ್ಲಿ ಬರುವಂತಹ ಈ ಮೊದಲ ಸಂಚಿಕೆಯಲ್ಲಿ ಒಂದು ವೇಳೆ ನಮ್ಮಿಂದ ಬಿಟ್ಟು ಹೋದಂತಹ, ನಿಮಗೆ ತಿಳಿದಿರುವಂತಹ ಯಾವುದಾದರೂ ಮಾಹಿತಿ ಇದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ಖಂಡಿತ ತಿಳಿಸಿ. ಹಾಗಾದರೆ ಇನ್ನು ತಡ ಯಾಕೆ? ಪುರಂದರದಾಸರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ ಬನ್ನಿ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಕರ್ನಾಟಕ ಸಾಹಿತ್ಯದಲ್ಲಿ ದಾಸ ಸಾಹಿತ್ಯ ಅಂತ ಒಂದು ಪ್ರಕಾರ ಇದೆ. ಆ ದಾಸ ಸಾಹಿತ್ಯದಲ್ಲಿ ಅನೇಕ ದಾಸರು ಅದಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಆದರೆ ಎಲ್ಲ ದಾಸರಲ್ಲಿಯೂ ಅಗ್ರಗಣ್ಯರು ಅಂತ ಹೇಳಿದ್ರೆ ಅದು ಶ್ರೀ ಪುರಂದರದಾಸರು. ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಪುರಂದರದಾಸರು ಮಹಾನುಭಾವರು. ಯಾಕೆ ಅಂತ ಹೇಳಿದ್ರೆ ಅವರ ಗುರುಗಳಾದ ಶ್ರೀಪಾದರಾಜರಿಂದ ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೊಗಳಿಸ್ಕೊಂಡಿದ್ರೆ ಅದು ಪುರಂದರದಾಸರು.
ತಮ್ಮ ಗುರುಗಳಿಂದಲೇ ದಾಸರೆಂದ್ರೆ ಹೀಗಿರ್ಬೇಕು ಅಂತ ಒಂದು ದಾಸ ಪಂಕ್ತಿಯನ್ನು ಹಾಕಿಕೊಟ್ಟವರಿದ್ರೆ ಅದು ಶ್ರೀ ಪುರಂದರದಾಸರು. ಅಷ್ಟೇ ಅಲ್ಲ, ಕರ್ನಾಟಕ ಸಂಗೀತದ ಒಂದು ಕಾಲಘಟ್ಟ ಹೇಗಿತ್ತು ಅಂತ ಹೇಳಿದ್ರೆ, ಉತ್ತರಾದಿ ದಕ್ಷಿಣಾದಿ ಸಂಗೀತದ ವ್ಯತ್ಯಾಸವನ್ನು ತಿಳಿಯಲಾರದ ಕಾಲಘಟ್ಟದಲ್ಲಿ ನಮ್ಮ ಈ ಶ್ರೀ ಪುರಂದರದಾಸರು ತಮ್ಮ ಅವತಾರ ಅಂತ ಹೇಳ್ಬೋದು, ಅವತಾರದಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಇಡೀ ದಕ್ಷಿಣಾದಿ ಸಂಗೀತ, ನಾವು ಕರ್ನಾಟಕ ಸಂಗೀತ ಅಂತ ಏನ್ ಹೇಳ್ತೇವೆ, ಅದಕ್ಕೆ ಒಂದು ದಾರಿಯನ್ನ ಹಾಕಿಕೊಟ್ಟು ಅದರ ಒಂದು ಆಳ ವಿಸ್ತಾರಗಳನ್ನ ತಿಳಿಸಿಕೊಟ್ಟು ಎಲ್ಲವನ್ನ ಒಂದು ಸುವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಪಂಕ್ತಿಯನ್ನು ಹಾಕಿಕೊಟ್ಟಿದ್ದಿದ್ರೆ ಕರ್ನಾಟಕ ಸಂಗೀತಕ್ಕೆ ಅದು ನಮ್ಮ ಶ್ರೀ ಪುರಂದರದಾಸರು. ನಂತರ ಬಂದ ಕರ್ನಾಟಕ ಸಂಗೀತದ ವಾಗ್ಗೇಯಕಾರರಿರ್ಬೋದು, ರಚನಾಕಾರರಿರ್ಬೋದು, ಸಂಗೀತಕಾರರಿರ್ಬೋದು, ಎಲ್ಲರೂ ಇವರು ತೋರಿಸಿದ ದಾರಿಯಲ್ಲಿ ಹೋಗ್ಲಿಕ್ಕೆ ತುಂಬಾ ಸುಲಭದಲ್ಲಿ ಅವರು ಆ ಕರ್ನಾಟಕ ಸಂಗೀತವನ್ನು ಉನ್ನತಕ್ಕೆ ತಕೊಂಡು ಹೋಗ್ಲಿಕ್ಕೆ ಕಾರಣ ಆಯ್ತು. ಅದು ಹಾಕಿಕೊಟ್ಟ ದಾರಿ ಶ್ರೀ ಪುರಂದರದಾಸರದ್ದು. ಆದ್ರಿಂದ ಅವರಿಗೆ ಹೇಳ್ತಾರೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಹೇಳ್ತಾರೆ. ಯಾಕೆ ಹೇಗೆ ಅಂತ ಹೇಳಿದ್ರೆ, ಕುರು ವಂಶದಲ್ಲಿ ಹೇಗೆ ಭೀಷ್ಮ ಪಿತಾಮಹ ಇಡೀ ಕುರುವಂಶವನ್ನ ಒಂದು ಸಂಘಟಿತವಾಗಿ ಎಲ್ಲ ಇಡೀ ಕುರುವಂಶ ರಕ್ಷಣೆಗೆ ಪಣ ತೊಟ್ಟು ಪಿತಾಮಹ ಭೀಷ್ಮ ಪಿತಾಮಹ ಅಂತ ಹೇಳಿಸ್ಕೊಂಡ್ರು. ಹಾಗೆ ಇಡೀ ಕರ್ನಾಟಕ ಸಂಗೀತಕ್ಕೆ ಒಂದು ದಾರಿಯನ್ನು ಹಾಕಿಕೊಟ್ಟು ಕರ್ನಾಟಕ ಸಂಗೀತದ ಒಂದು ಸುಗಮ ಒಂದು ಸರಳ ಒಂದು ರೂಪುರೇಷೆಗಳನ್ನು ಹಾಕೊಟ್ಟವರಿದ್ರೆ ಅದು ಶ್ರೀ ಪುರಂದರದಾಸರು. ಆದ್ರಿಂದ ಅವರಿಗೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಹೇಳ್ತಾರೆ. ಇದು ಸಂಗೀತ ಕ್ಷೇತ್ರದಲ್ಲಾದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ ಈ ಮಾರ್ಗಗಳನ್ನ ಸುಲಭವಾಗಿ ಸರಳವಾಗಿ ನಮಗೆ ತೋರಿಸಿಕೊಟ್ಟದಿದ್ರೆ ಅದು ಪುರಂದರದಾಸರು. ಅಷ್ಟೇ ಅಲ್ಲ, ಸಾರ್ವಕಾಲಿಕ ಸತ್ಯಗಳನ್ನ, ಸಾರ್ವಕಾಲಿಕ ಸಂಸಾರದ ಜಂಜಾಟಗಳನ್ನ ಅಂದಿಗೂ ಇಂದಿಗೂ ಪ್ರಸ್ತುತವಾಗಿ ತಮ್ಮ ಕೀರ್ತನೆಗಳಲ್ಲಿ ಹಾಡಿ ಜನರನ್ನ ಭಕ್ತಿ ಜ್ಞಾನ ವೈರಾಗ್ಯದೆಡೆಗೆ ಸದಾ ಎಲ್ಲಾ ಕಾಲದಲ್ಲಿಯೂ ದಾರಿ ತೋರಿಸ್ಕೊಟ್ಟವರಿದ್ರೆ ಅದು ಶ್ರೀ ಪುರಂದರದಾಸರು. ಅದಕ್ಕಾಗಿ ನಾವು ಹೇಳುವಂಥದ್ದು ಪುರಂದರೋಪನಿಷತ್ ಅಂತೇಳಿ. ಯಾವ ಉಪನಿಷತ್ತುಗಳನ್ನು ಓದ್ಲಿಕ್ಕೆ ಜನಸಾಮಾನ್ಯರಿಗೆ ಸಾಧ್ಯ ಇಲ್ಲ, ಯಾವ ವೇದಗಳನ್ನು ಓದ್ಲಿಕ್ಕೆ ಜನಸಾಮಾನ್ಯರಿಗೆ ಸಾಧ್ಯ ಇಲ್ಲ, ಅಂತಹ ವೇದಗಳಲ್ಲಿರುವ ಎಲ್ಲಾ ಅಂಶಗಳು, ಉಪನಿಷತ್ತಲ್ಲಿರುವ ಎಲ್ಲಾ ಅಂಶಗಳನ್ನ ಹಾಕಿ ತನ್ನ ಕೀರ್ತನೆಗಳನ್ನು ರಚನೆ ಮಾಡಿ ಜನಸಾಮಾನ್ಯರಿಗೂ ಮನಮುಟ್ಟುವಂತೆ ನಮಗೆ ಭಕ್ತಿ ಮಾರ್ಗವನ್ನು ತೋರಿಸಿಕೊಟ್ಟವರಿದ್ರೆ ಅದು ಶ್ರೀ ಪುರಂದರದಾಸರು. ಅಷ್ಟಾದ್ರೆ ಪರವಾಗಿರ್ಲಿಲ್ಲ. ಆದರೆ ಪುರಂದರದಾಸರ ಒಂದು ಸಂಸಾರದ ಒಂದು ನಡೆ ಹೇಗಿತ್ತು ಅಂತ ಹೇಳಿದ್ರೆ, ತನ್ನ ಪತ್ನಿ ಮಕ್ಕಳೊಂದಿಗೆ ದಾಸ ದೀಕ್ಷೆಯನ್ನು ಸ್ವೀಕಾರ ಮಾಡಿ ಇಡೀ ಸಂಸಾರ ಸಮೇತವೇ ಎಲ್ಲ ಇಡೀ ಒಂದು ಕುಟುಂಬವೇ ದಾಸ ಸಾಹಿತ್ಯ ವೃತ್ತಿಯಲ್ಲಿ ತೊಡಗಿಸಿಕೊಂಡವರಿದ್ರೆ ಅದು ಶ್ರೀ ಪುರಂದರದಾಸರು. ಯಾವ ದಾಸರು ಈ ಉದಾಹರಣೆ ಇಲ್ಲ. ತಾವೊಬ್ಬರೇ ದಾಸ ದೀಕ್ಷೆಯನ್ನು ಕೈಗೊಂಡು ಸಂಸಾರವನ್ನ ಬಿಟ್ಟು ಹೋದವರು ಬಹಳಷ್ಟು ದಾಸರಿದ್ದಾರೆ. ಆ ದಾಸ ದಾಸರಲ್ಲಿ ಅಗ್ರಗಣ್ಯರು ಇವ್ರು ಯಾಕೆ ಬೀಳ್ತಾರೆ ಅಂತ ಹೇಳಿದ್ರೆ, ಇವರು ತನ್ನ ಹೆಂಡತಿ ಮಕ್ಕಳೊಂದಿಗೆ ಸಮೇತರಾಗಿ ದಾಸ ದೀಕ್ಷೆಯನ್ನು ಕೈಗೊಂಡು ಸಂಪೂರ್ಣವಾಗಿ ತನ್ನ ಭಗವಂತನ ಒಂದು ಭಕ್ತಿ ಜ್ಞಾನ ವೈರಾಗ್ಯದೆಡೆಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಜನರನ್ನು ತೆಗೆದುಕೊಂಡು ಹೋದವರಿದ್ರೆ ಅದು ಪುರಂದರದಾಸರು. ಪುರಂದರದಾಸರ ಒಂದು ಜೀವನ ಚರಿತ್ರೆಯನ್ನು ನಾವು ಮೊದಲಿಂದ ನಾವು ಅಧ್ಯಯನ ಮಾಡಿದ್ರೆ ನಾವು ಕಲ್ತದ್ದು ತುಂಬಾ ಕಡಿಮೆ, ನಾವು ತಿಳಿದುಕೊಂಡು ತುಂಬಾ ಕಡಿಮೆ. ಆಳವಾಗಿ ಅಗಾಧವಾಗಿ ಅವರನ್ನು ತಿಳಿದುಕೊಂಡಷ್ಟು ಆಳವಾದ ಜ್ಞಾನವನ್ನು ಹೊಂದಿದವರು ಶ್ರೀ ಪುರಂದರದಾಸರು. ನಾವು ಅನ್ಕೊಳ್ಬಹುದು, ಒಬ್ಬ ದಾಸರಾದರೆ ಅಥವಾ ಭಗವಂತನ ಒಂದು ಭಕ್ತಿ ಮಾರ್ಗವನ್ನು ಅನುಸರಿಸಿದ್ರೆ ಇಷ್ಟೊಂದು ಜ್ಞಾನ ಬರುತ್ತಾ ಅಂತ ಹೇಳಿದ್ರೆ, ಒಂದು ಭಗವಂತನ ಕೃಪೆ ಬೇಕು, ಇನ್ನೊಂದು ಆಳವಾದ ಪರಿಜ್ಞಾನ ಜ್ಞಾನವೂ ಬೇಕು. ಈ ಎರಡೂ ಮೇಳೈಸ್ಕೊಂಡು ಎಲ್ಲ ದಾಸರಲ್ಲೂ ಅಗ್ರಗಣ್ಯರಾಗಿ ಎಲ್ಲ ಕೀರ್ತನೆಗಳ ಮೂಲಕ ಸರಳವಾಗಿ ಭಕ್ತಿ ಮಾರ್ಗವನ್ನು ತೋರಿಸ್ಕೊಟ್ಟರಿದ್ರೆ ಅದು ಶ್ರೀ ಪುರಂದರದಾಸರು. ಇವರ ಕಾಲಘಟ್ಟವೇ ಹಾಗಿತ್ತು. ಒಂದು ಕಡೆ ಈ ಮ್ಲೇಚ್ಛರ ಒಂದು ಆಕ್ರಮಣದಿಂದ ನಮ್ಮ ಸಂಸ್ಕೃತಿಯ ಒಂದು ಅವನತಿ, ಅಂದ್ರೆ ಜನರಿಗೆ ಒಂದು ಗೊಂದಲ, ಎಲ್ಲಿ ನೋಡಿದ್ರು ಅತ್ಯಾಚಾರಗಳು ಅನಾಚಾರಗಳು ನಡೆದಿರುವಂತ ಕಾಲಘಟ್ಟದಲ್ಲಿ ಪುರಂದರದಾಸರ ಜನ್ಮ ಆಗತ್ತೆ. ಆದ್ರೆ ಅವರ ಒಂದು ಸುಯೋಗ ಅಂತ ಹೇಳಿದ್ರೆ ಅಥವಾ ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ ಅವರ ಒಂದು ಗುರುಗಳಾದ ಶ್ರೀ ವ್ಯಾಸರಾಜರ ಮಾರ್ಗದರ್ಶನ ಅವರಿಗೆ ಸಿಗ್ತದೆ. ಸಿಕ್ಕಿ ದಾಸ ಪರಂಪರೆಯಲ್ಲಿ ಅವರು ಬಹಳಷ್ಟು ಆಳವಾದ ಒಂದು ತಮ್ಮ ಕೊಡುಗೆಯನ್ನು ನೀಡಲಿಕ್ಕೆ ಪುರಂದರದಾಸರ ಕಾಲಘಟ್ಟ 15ನೇ ಶತಮಾನದ ಮಧ್ಯಭಾಗ ಮತ್ತು 16ನೇ ಶತಮಾನದ ಆದಿ, ಈ ಒಂದು 80-90 ವರ್ಷಗಳ ಜೀವನ ಕಾಲ ಅಂತ ನಾವು ಅಧ್ಯಯನ ಮಾಡಿದವರು ಹೇಳಿದ್ದು. ಆದ್ರೆ ಅದು ಸಂಪೂರ್ಣವಾಗಿ ಅದೇ ಕಾಲಘಟ್ಟ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಆ ಕಾಲಘಟ್ಟ ಯಾವ ರೀತಿಯಲ್ಲಿ ಅವರು ಜನರಿಗೆ ಒಂದು ಸರಳವಾದ ಭಕ್ತಿ ಮಾರ್ಗವನ್ನು ತೋರಿಸಿಕೊಟ್ರು ಅಂತ ಹೇಳಿದ್ರೆ ತುಂಬಾ ಕಷ್ಟದ ಕಾಲ. ಮ್ಲೇಚ್ಛರ್ ಅಂತ ಏನು ಹೇಳ್ತೇವೆ, ಅವರ ಒಂದು ದೌರ್ಜನ್ಯ ನಮ್ಮ ಜನಾಂಗದ ಮೇಲೆ ಆಗ್ತಾ ಇತ್ತು. ಒಂದೆಡೆ ಜನರು ಗೊಂದಲದಲ್ಲಿದ್ರು, ಒಂದೆಡೆ ರಾಜರು ಗೊಂದಲದಲ್ಲಿದ್ರು. ಈ ಎಲ್ಲ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಒಂದು ಕ್ಷೇತ್ರ ಹೇಗಿತ್ತಂದ್ರೆ ವಿಜಯನಗರ ಸಾಮ್ರಾಜ್ಯವು ಉನ್ನತಿಯಾದಂತಹ ಕೃಷ್ಣದೇವರಾಯರ ಕಾಲದಲ್ಲಿ ಈ ಪುರಂದರದಾಸರ ಕಾಲ ಮೇಳೈಸ್ಕೊಂಡು ವ್ಯಾಸರಾಜರ ಮಾರ್ಗದರ್ಶನದಲ್ಲಿ ಈ ಭಕ್ತಿ ಜ್ಞಾನ ಮತ್ತು ವೈರಾಗ್ಯ ಈ ಸಮ್ಮೇಳಿಸ್ಕೊಂಡು ಇಡೀ ಒಂದು ದಾಸ ಪರಂಪರೆಯನ್ನೇ ದಾಸ ವೃತ್ತಿಯನ್ನು ತಾವೇ ಕೈಗೊಂಡು ಹೇಗೆ ಬದುಕಬೇಕು, ಹೇಗೆ ಭಕ್ತಿ ಜ್ಞಾನ ವೈರಾಗ್ಯಗಳ ಮೂಲಕ ಭಗವಂತನ ಒಂದು ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ಬೋದಂತ ಸಾಕ್ಷಾತ್ಕಾರ ಮಾಡಿಕೊಂಡು ತಾವು ಮಾಡಿಕೊಂಡು ನಮಗೆ ತೋರಿಸ್ಕೊಂಡವರಿದ್ರೆ ಅದು ಶ್ರೀ ಪುರಂದರದಾಸರು. ನಾವು ಹೇಳ್ಬೋದು ಪುರಂದರದಾಸರು ಅನೇಕ ಕಥೆಗಳ ಮೂಲಕ ನಾವು ಕೇಳ್ತೇವೆ, ಪುರಂದರದಾಸರು ದಾಸವೃತ್ತಿಯನ್ನು ಕೈಗೊಂಡ ನಂತರ ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿದ್ರು ಅಂತೇಳಿ. ಆದ್ರೆ ನಿಜವಾದ ಒಂದು ಶಿಕ್ಷಣ ಅವರಿಗೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ, ಪುರಂದರದಾಸರ ಒಂದು ಸಣ್ಣ ಬಾಲ್ಯದ ಶಿಕ್ಷಣ ಅತ್ಯಂತ ಉನ್ನತವಾಗಿತ್ತು. ನಾವು ನಮ್ಮ ಹಿರಿಯರು ಹೇಳೋದನ್ನು ಕೇಳ್ತೇವೆ, 5ರಲ್ಲಿ ಇದ್ದಿದ್ದೇ 25ರಲ್ಲಿ ಅಂತ. ನಾವು 5ರ ಘಟ್ಟದಲ್ಲಿ ಮಕ್ಕಳಿಗೆ ಯಾವ ಶಿಕ್ಷಣವನ್ನು ಕೊಡ್ತೇವೆ ಅದು 25ರಲ್ಲಿ ಮತ್ತೆ ಮರುಕಳಿಸ್ತದೆ. ಆ ಮಗು 25ರಲ್ಲಿ ಅದನ್ನ ಮತ್ತೆ ರೂಢಿಸ್ಕೊಂಡು ಮತ್ತೆ ಒಳ್ಳೆಯ ಮಾರ್ಗಕ್ಕೆ ಬರುವ ಸಾಧ್ಯತೆಗಳಿರ್ತದೆ ಅಂತ. ಹಾಗೆ ಪುರಂದರದಾಸರದ್ದು ಹಾಗೆ ನಾವು ಕೇಳಿ ತಿಳಿದುಕೊಂಡ ಪ್ರಕಾರ ಪುರಂದರದಾಸರ ಜನ್ಮವಾಗಿದ್ದು ತೀರ್ಥಹಳ್ಳಿಯ ಹತ್ತಿರ ಒಂದು ಆರಗ ಅನ್ನುವಂತ ಒಂದು ಸಣ್ಣ ಗ್ರಾಮದಲ್ಲಿ, ಆಗ ಅದಕ್ಕೆ ಪುರಂದರಗಡ ಅಂತ ಹೇಳ್ತಿದ್ರಂತೆ. ಸೊ ಆ ಪುರಂದರಗಡದಲ್ಲಿ ಒಂದು ಸಣ್ಣ ಪುರಂದರ ವಿಠಲನ ಒಂದು ಮಂದಿರ, ಅಲ್ಲೇ ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಹುಟ್ಟಿದಂತಹ ಈ ಪುರಂದರದಾಸರ ತಂದೆ ವರದಪ್ಪ ನಾಯಕ್ ದೊಡ್ಡ ಒಂದು ರತ್ನಪಡಿ ವ್ಯಾಪಾರಿಗಳು. ಆ ಊರಿನಲ್ಲೇ ಚಿನ್ನದ ವ್ಯಾಪಾರಕ್ಕೆ ಹೆಸರು ಪಡೆದಂತಹ ರತ್ನಪಡಿ ವ್ಯಾಪಾರಿಗಳು ವರದಪ್ಪ ನಾಯಕರು. ಇವರಿಗೆ ಇಬ್ಬರು ಹೆಂಡರಿದ್ರು, ಮಕ್ಕಳಾಗಿರ್ಲಿಲ್ಲ. ಆಗ ಅವರ ತಾಯಿ ಶ್ರೀನಿವಾಸನ ಒಂದು ಕೈಂಕರ್ಯವನ್ನ ಕೈಗೊಂಡು ತಿರುಪತಿಯ ಶ್ರೀನಿವಾಸನ ಒಂದು ಭಕ್ತಿಯನ್ನ ಮಾಡಿದ್ರಿಂದಾಗಿ ಹುಟ್ಟಿದಂತಹ ಮಗುವೇ ಈ ಪುರಂದರದಾಸ. ಪುರಂದರದಾಸರ ಪೂರ್ವಾಶ್ರಮದ ಹೆಸರು ಶ್ರೀನಿವಾಸ ನಾಯಕ ಅಂತ. ಅಜ್ಜಿ ಈ ಕಪ್ಪು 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 ಗುಂಡು ಗುಂಡಕ್ಕಿದ್ದ ಮಗುವನ್ನ ಕೃಷ್ಣ ಅಂತ ಕರಿತಿದ್ಲಂತೆ. ಹಾಗೆ ಕೃಷ್ಣ, ಇನ್ನೊಂದು ಕಡೆ ಶ್ರೀನಿವಾಸ ಅನ್ನುವಂಥ ಮುದ್ದು ಹೆಸರುಗಳನ್ನು ಇಟ್ಟುಕೊಂಡು ಈ ಸಣ್ಣ ಪುರಂದರದಾಸ ಅಥವಾ ಸಣ್ಣ ಶ್ರೀನಿವಾಸ ಮನೆಯಲ್ಲಿ ಎಲ್ಲ ಸಂಸ್ಕಾರವಂತ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರು. ಹುಟ್ಟಿದಂತಹ ಮಗುವಿಗೆ ನಾಮಕರಣ ಇತ್ಯಾದಿ ಶಾಸ್ತ್ರಗಳು, ಚೌಲೋಪನಯನ ಎಲ್ಲ ಆದ ನಂತರ 4-5 ವರ್ಷದ ಮಗುವಿಗೆ ಸಂಗೀತ ಅಂದ್ರೆ ತುಂಬಾ ಪ್ರೀತಿ. ಆಗಿನ ಕಾಲದಲ್ಲಿ ಉನ್ನತ ಮನೆತನದ ಬ್ರಾಹ್ಮಣ ಮನೆತನದ ಮಕ್ಕಳು ಸಂಗೀತ ಕಲಿಯುವ ಒಂದು ಪರಿಪಾಠ ಇರಲಿಲ್ಲ. ಆಗ ಈ ಆಸಕ್ತಿಯುಳ್ಳ ಈ ಮಗು ಯಾವಾಗ ನೋಡಿದ್ರು ದೇವಸ್ಥಾನಗಳಲ್ಲಿ, ವೇಶ್ಯೆಯರ ಮನೆಗಳಲ್ಲಿ ಸಂಗೀತ ಎಲ್ಲಿ ನಡೀತದೋ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಇಡೀ ದಿನ ಸಂಗೀತದಲ್ಲೇ ಮುಳುಗಿರೋದು. ಮೊದಲು ಮೊದಲು ತಂದೆ ಮುದ್ದು ಮಾಡಿದಂತಹ ಅಜ್ಜಿ ತಾಯಿ ಎಲ್ಲರೂ ಏನ್ ಅನ್ಕೊಂಡಂತ ಹೇಳಿದ್ರೆ, ಮಗುವಿಗೇನೋ ಸಂಗೀತದಲ್ಲಿ ಆಸಕ್ತಿ, ಕಲೀಲಿ ಪಾಪ ಇರ್ಲಿ ಅಂತೇಳಿ ಎಲ್ಲಿ ಇಡೀ ಊರಿಗೆ ಮುದ್ದಿನ ಬಾಲಕ ಶ್ರೀನಿವಾಸನಿಗೆ ಎಲ್ಲರೂ ಸಂಗೀತದಲ್ಲಿ ತೊಡಗಿಸ್ಕೊಳ್ಳಿಕ್ ಬಿಟ್ರು ಆರಂಭದ ದಿನಗಳಲ್ಲಿ. ಹೀಗೆ ಒಂದು 4, 5, 6 ವರ್ಷಗಳ ಮಗು ಇಡೀ ದಿನ ಸಂಗೀತ, ಭಜನೆ ಇತ್ಯಾದಿಗಳಲ್ಲಿ ಕಾಲ ಕಳೆಯುತ್ತಿದ್ದಾಗ ತಂದೆಗೆ ಚಿಂತೆ ಹತ್ತಿಕೊಂಡು. ಏಕೆಂತ ಹೇಳಿದ್ರೆ ವಂಶದ ಕುಡಿ ಒಬ್ಬನೇ, ಶ್ರೀಮಂತ ಮನೆತನ, ಬ್ರಾಹ್ಮಣರ ಒಂದು ಕುಟುಂಬ, ಸಂಸ್ಕಾರಯುತವಾದ ಕುಟುಂಬದಲ್ಲಿ ಇಡೀ ದಿನ ಈ ಸಂಗೀತದಲ್ಲಿ ತೊಡಗಿಸಿಕೊಂಡ ಈ ಬಾಲಕನನ್ನ ಸಂಭಾಳಿಸುವುದೇ ಹೇಗೆ, ನಮ್ಮ ವಂಶವನ್ನು ಮುಂದುವರ್ಸ್ಕೊಂಡು ಹೋಗುದೇ ಹೇಗೆ, ನಮ್ಮ ಬ್ರಾಹ್ಮಣರ ಒಂದು ಆಚಾರ ವಿಚಾರಗಳನ್ನು ಇವನಿಗೆ ಕಲಿಸುವುದು ಹೇಗೆ ಅಂತ ತಂದೆಗೆ ಚಿಂತೆ. ಯಾವ ಬೇರೆ ಕಲಿಕೆಗೂ ಮನಸ್ಸು ಮಾಡುತ್ತಿರಲಿಲ್ಲ ಈ ಶ್ರೀನಿವಾಸ. ತಂದೆ ಚಿಂತೆಯಿಂದ ತಂದೆ ಎಂತ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿನ ಗುರುಗಳ ಹತ್ರ ಹೋಗಿ ಮೊದಲು ಬುದ್ಧಿವಾದ ಹೇಳಿದ್ರು ಮಗುವಿಗೆ, ಕೇಳಲಿಲ್ಲ.
ಹಿರಿಯರಿಂದ ಹೇಳಿಸಿದ್ರು ಕೇಳಲಿಲ್ಲ, ಅಜ್ಜಿ ಹೇಳಿದ್ರು ಕೇಳಲಿಲ್ಲ, ಅಮ್ಮ ಹೇಳಿದ್ರು ಕೇಳಲಿಲ್ಲ. ಕಡೆಗೆ ಗುರುಗಳ ಹತ್ರ ಹೋಗಿ ಗುರುಗಳಿಂದ ಹೇಳಿಸುವ ಅಂತ ಹೇಳಿ ಪಾಠಶಾಲೆಗೆ ಹೋಗಿ ಗುರುಗಳಿಂದ ಹೇಳಿಸಿದ್ರು. ಅಲ್ಲಿ ಒಂದೆರಡು ದಿನ ಕೂತ ಹಾಗೆ ಮಾಡಿದ ಮಗು ಮತ್ತೆ ಹೋಗಿದ್ದು ವೇಶ್ಯರ ಮನೆಗೆ ಸಂಗೀತಾಭ್ಯಾಸಕ್ಕೆ. ಆಗ ತಂದೆಗೆ ಚಿಂತೆ ಹತ್ಕೊಂತು, ಇನ್ನೂ ಆಗೋದಿಲ್ಲ, ಈ ಮಗುವನ್ನ ನಾನು ಬ್ರಾಹ್ಮಣರ ಒಂದು ಏನು ಆಚಾರ ವಿಚಾರ ನಡವಳಿಕೆಗಳಿದೆ ಅದನ್ನು ಹೇಳಿಕೊಡ್ದಿರಿ ಮಗು ದಾರಿ ತಪ್ಪೋದು ಖಂಡಿತ ಅನ್ನುವ ಒಂದು ಚಿಂತೆಯಿಂದ ತಂದೆ ಇರುವ ಒಂದು ಕುಡಿ ಈ ರೀತಿ ದಾರಿ ತಪ್ಪಬಾರ್ದಂತ ಹೇಳಿ ಗುರುಗಳ ಹತ್ರ ಹೋಗಿ ತಮ್ಮ ನೋವನ್ನ ತೋಡ್ಕೊಂಡಾಗ ಗುರುಗಳು ಹೇಳಿದ್ರು, ನೋಡಿ ನಾಯಕ್ರೆ, ನಿಮಗಿರುವುದು ಒಬ್ಬನೇ ವಂಶದ ಕುಡಿ, ಅವನ ಮನಸ್ಸಿಗೂ ದುಃಖ ಆಗ್ಬಾರ್ದು, ನಿಮ್ಮ ಆಚಾರ ವಿಚಾರಗಳಿಗೂ ಭಂಗ ಬರಬಾರ್ದು, ಆ ರೀತಿಯ ಒಂದು ಉಪಾಯವನ್ನು ಹುಡ್ಕೋಣ. ಹಾಗೆ ಮಾಡಿದಾಗ ಮಗು ನಿಮ್ಮ ದಾರಿಗೆ ಬರುತ್ತದೆ. ಏನು ಉಪಾಯ ಗುರುಗಳು, ಏನಾದ್ರೂ ಹೇಳಿ, ನಮ್ಮ ಮಗು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಈ ತರದ ಸಂಗೀತ ಇಡೀ ದಿನ ಸಂಗೀತದಲ್ಲಿ ಮುಳುಗಿರ್ತದೆ, ವೇಶ್ಯರ ಮನೆಗೆ ಹೋಗಿ ಕೂತ್ಕೊಳ್ತದೆ ಅಂತ ಹೇಳಿದಾಗ ಗುರುಗಳು ಒಂದು ಉಪಾಯ ಹೇಳ್ಕೊಟ್ರಂತೆ. ಹೇಗೆ ನಾವು ಸಣ್ಣ ಮಕ್ಕಳಿಗೆ ಸಿಹಿಯನ್ನ ತೋರಿಸಿ ಔಷಧಿಯನ್ನು ಕುಡಿಸ್ತೇವೆ, ಹಾಗೆ ಈ ಮಗುವಿಗೆ ಸಂಗೀತ ಗುರುಗಳನ್ನ ಮನೆಗೆ ಕರೆಸಿ, ನಿಮಗೇನು ಸಂಪತ್ತಿಗೆ ಕೊರತೆ ಇಲ್ಲ, ನಿಮ್ಮ ಮನೆಗೆ ಸಂಗೀತದ ಗುರುಗಳು ಬರ್ಲಿ, ಈ ಕಡೆಯಿಂದ ವೇದ ಉಪನಿಷತ್ತುಗಳನ್ನ ಹೇಳ್ಕೊಡೋ ಗುರುಗಳೂ ಬರ್ಲಿ, ಸಂಗೀತದ ಜೊತೆ ಜೊತೆಗೆ ಈ ಪಾಠವನ್ನು ಮಾಡಿಸಿ, ಮಗು ಎರಡನ್ನೂ ಕಲಿಯುವಷ್ಟು ಬುದ್ಧಿವಂತಿಕೆ ಇದೆ ಮಗುವಿನಲ್ಲಿ, ನೀವು ಈ ಒಂದು ಪ್ರಯೋಗವನ್ನು ಮಾಡಿ ಅಂತ ಗುರುಗಳು ಹೇಳಿಕೊಟ್ಟಾಗ ನಾಯಕರಿಗೆ ನೆಮ್ಮದಿ ಆಯ್ತಂತೆ. ನಾಯಕರಿಗೆ ದುಡ್ಡಿಗೆ ಕೊರತೆ ಇರಲಿಲ್ಲ, ಇರುವ ಒಬ್ಬನೇ ಮಗ, ಎರಡೂ ಶಿಕ್ಷಕರನ್ನ ಸಂಗೀತದ ಶಿಕ್ಷಣ ಜೊತೆ ಜೊತೆಗೆ ವೇದಾಧ್ಯಯನದ ಶಿಕ್ಷಣವನ್ನು ಎರಡನ್ನು ಮನೆಯಲ್ಲಿಯೇ ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ಲಾಯ್ತು. ಈ ಮಗು ಸಣ್ಣ ವಯಸ್ಸಿನಲ್ಲಿಯೇ ಸಂಗೀತದ ಆಳವಾದ ಅಧ್ಯಯನ ಜೊತೆ ಜೊತೆಗೆ ವೇದಗಳ ಒಂದು ಸಂಪೂರ್ಣ ಪರಿಜ್ಞಾನವನ್ನ ಸಾಧಾರಣ 8, 9, 10 ವರ್ಷಗಳಲ್ಲಿ ಕರಗತ ಮಾಡ್ಕೊಂತಂತ ಹೇಳಿದ್ರೆ ಇಡೀ ಒಂದು ಗುರುಗಳು ಯಾರೆಲ್ಲ ಇದ್ದಾರೆ ಅವರ ಹೇಳಿಕೊಟ್ಟಂತ ಗುರುಗಳಿಗೆ ಆಶ್ಚರ್ಯ ಅಂತೆ. ಎಲ್ಲ ರೀತಿಯಲ್ಲೂ ಅತ್ಯುತ್ತಮವಾದ ಶಿಕ್ಷಣವನ್ನ ಈ ಬಾಲ್ಯದಲ್ಲಿರುವ ಈ ಮಗುವಿನ ಗ್ರಹಿಕೆ, ಆ ಮಗುವಿನ ಒಂದು ಲಕ್ಷಣಗಳನ್ನ ನೋಡಿ ಭಾರಿ ಖುಷಿ ಪಟ್ರಂತೆ. ಸಂಗೀತ ಗುರುಗಳು ಹೇಳಿದ್ರಂತೆ, ಈ ಮಗು ಸಾಮಾನ್ಯದ ಮಗು ಅಲ್ಲ, ಇಡೀ ನಿಮ್ಮ ನಾಯಕ ಮನೆತನವನ್ನ ಮುಂದುವರ್ಸ್ಕೊಂಡು ಹೋಗುವಂತ ಅತ್ಯುತ್ತಮವಾದ ಒಂದು ಎಲ್ಲ ಲಕ್ಷಣಗಳಿರುವಂತ ಉತ್ತಮವಾದ ಒಂದು ಸಂಸ್ಕಾರಯುತವಾದ ಆತ್ಮ ಇರುವಂತ ಈ ಮಗು ಅಂತ ಹೇಳಿ ಅವರೆಲ್ಲ ಆಶೀರ್ವಾದ ಪೂರ್ವಕವಾಗಿ ಮಗುವಿಗೆ ಕಲಿಸ್ತಿದ್ರಂತೆ.